Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಮಂಜುಗಡ್ಡೆಯಿಂದ ಕೂಡಿರುವಂತಹ ಪರ್ವತದ ಬಗ್ಗೆ ಕನಸು ಕಾಣುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಹಿಮಪರ್ವತದ ಬಗ್ಗೆ ಕನಸು ಅಂದರೆ ಇದು ಒಳ್ಳೆಯದು ಮತ್ತು ಕೆಟ್ಟದ್ದು, ಅಂದರೆ ಅವುಗಳು ಸಂದರ್ಭವನ್ನು ಅವಲಂಬಿಸಿ ಇರುತ್ತೆ. ಇನ್ನು ಹಿಮದ ಬಗ್ಗೆ ಕನಸು ಅಂದರೆ ಇದು ಸಂತೋಷ ಮತ್ತು ವಿನೋದ ಮತ್ತು ಸ್ಥಳಗಳಿಗೆ ಪ್ರಯಾಣ ಎಂಬ ಅರ್ಥವನ್ನು ಹೊಂದಿರುತ್ತೆ. ಇನ್ನು ನೀವೇನಾದರೂ ಹಿಮದಿಂದ ಕೂಡಿರುವ ಪರ್ವತದ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಅಲ್ಲೇನಾದರೂ ಬೀಳುವ ಹಾಗೆ ಕನಸು ಕಾಣುತ್ತೀರಾ ಅಂದರೆ ಇದರ ಅರ್ಥ ಅನಿರೀಕ್ಷಿತ ಸಮಸ್ಯೆಗಳ ಅಡಿಯಲ್ಲಿ ನೀವು ಸಮಾಧಿಯಾಗುತ್ತೀರಾ ಅಂತ ಅರ್ಥ. ಇನ್ನು ಏನಾದರೂ ಹಿಮದಿಂದಾಗಿ ನೀವು ಅಪಘಾತಕ್ಕೆ ಒಳಗಾಗುವುದು ಅಂದರೆ ಏನಾದರೂ ಅಪಘಾತಕ್ಕೆ ಸಿಲುಕುವ ಕನಸು ಅಂದರೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೆಲವು ದುರಂತವನ್ನು ನೀವು ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಇನ್ನು ವಿಶೇಷವಾಗಿ ಇದು ಭವಿಷ್ಯದಲ್ಲಿ ಕುಟುಂಬ ಸದಸ್ಯರ ಸಾವು ಅಥವಾ ಅಪಘಾತ ಎಂಬ ಅರ್ಥವನ್ನು ನೀಡುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಹಿಮಪರ್ವತವನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ನೀವು ಪರ್ವತದಲ್ಲಿ ಕನಸು ಕಾಣುವುದು ಮತ್ತು ನೀವು ಅಲ್ಲಿ ತುಂಬಾನೇ ಜಾಲಿ ಮಾಡ್ತಾ ಇದ್ದೀರಿ ಮತ್ತು ನೀವು ಆಟ ಆಡುವ ಬಗ್ಗೆ ಕನಸು ಅಂದರೆ ನೀವು ತುಂಬಾನೇ ಖುಷಿಯಿಂದ ಅಲ್ಲಿ ಇದ್ದೀರಾ ಅಂತ ಕನಸು ಕಾಣುವುದು ಅಂದರೆ ಇದು ನಿಮ್ಮ ಹೊಸ ಸಂಬಂಧವನ್ನು ಸೂಚಿಸುತ್ತೆ. ಇನ್ನು ಇದರರ್ಥ ಹೊಸ ಜನರನ್ನು ಭೇಟಿ ಮಾಡುವ ಅವಕಾಶ ಮತ್ತು ಹೊಸ ಸ್ನೇಹಿತರು. ಎರಡನೆಯದಾಗಿ, ಹಿಮಪರ್ವತದ ಕನಸುಗಳು ಮತ್ತು ಇತರ ಜನರ ಮೋಜು ಮಸ್ತಿಗಳನ್ನು ನೀವು ಕನಸಲ್ಲಿ ನೋಡುವುದು ಅಂದರೆ ನಿಮ್ಮ ಆಸೆಯ ಈಡೇರಿಕೆ ಅಂತ ಅರ್ಥ. ಮೂರನೆಯದಾಗಿ, ಹಿಮಪರ್ವತದ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಅಲ್ಲಿಗೆ ಭೇಟಿ ನೀಡುವಂತಹ ಕನಸು ಅಂದರೆ ಇದು ನಿಮ್ಮ ಜೀವನದಲ್ಲಿ ಹಳೆಯದು ನಿಮ್ಮ ಜೀವನಕ್ಕೆ ಮರಳುತ್ತೆ ಅಂತ ಹೇಳ್ಬೋದು. ಅಂದರೆ ಇದು ಒಳ್ಳೆಯದು ಅಥವಾ ಕೆಟ್ಟದ್ದು ಕೂಡ ಆಗಿರ್ಬೋದು. ಅಂದರೆ ಹಾದು ಹೋದ ವಿಷಯಗಳು ನಿಮ್ಮ ಜೀವನಕ್ಕೆ ಪುನಃ ಬರುತ್ತೆ ಅಂತ ಅರ್ಥ. ಆದರೆ ಆ ವಿಷಯ ಕೆಟ್ಟದ್ದು ಅಥವಾ ಒಳ್ಳೆಯದು ಕೂಡ ಆಗಿರ್ಬೋದು.